ಅಷ್ಟೇ ನಾನು ಕೇಳೋದೇನು ಅಂತಂದರೆ, ಈಗಾಗಲೇ ಮಾತಾಡ್ತಾ ಇದ್ದೆ. ಸೊ ವಿಶೇಷವಾಗಿ ನಾವು ಈಗ ಒಂದು ಚಪ್ಪಾಳೆ ಯಾರಿಗೆ ಕೊಡಬೇಕು ಗೊತ್ತಾ? ನಮ್ಮೆಲ್ಲರೂ ಭಾಳ ಕಷ್ಟಪಟ್ಟು welcome ಮಾಡ್ತಾ ಇದ್ದಾರಲ್ಲ ನಮ್ಮ ಆ ಡೋಲ್ ಬಡಿತ, ದಯವಿಟ್ಟು ಅವ್ರಿಗೊಂದು ಚಪ್ಪಾಳೆ ಕೊಡಿ ಪಾಪ ಎಲ್ಲರೂ. ಭಾಳ thank you ನಿಮ್ಮೆಲ್ರಿಗೂ. ನಮ್ಮ ಕಲೆ, ನಿಜವಾದ ಕಲೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು ನೀವು, ನಿಮಗೆ ಧನ್ಯವಾದಗಳು. ನಾನು ಆಗಲೇ ಹೇಳ್ತಾ ಇದ್ದೆ ಮಾತಾಡಬೇಕಾದ್ರೆ, ಒಂದು ಸಣ್ಣ ದೂರಿದೆ ಅಂತ ಹೇಳಿ ಬರ್ತದೆ, ಎಷ್ಟು ಮಟ್ಟಿಗೆ ನಿಜವೋ ಏನೋ ಗೊತ್ತಿಲ್ಲ, ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತಾರೆ ಶಾಲೆಗಳಲ್ಲಿ ಅಂತ ಹೇಳಿ. ನಿಜನಾ? ಕನ್ನಡ ಮಾತನಾಡಿದರೆ ಅವರಿಗೆ ದಂಡವನ್ನು ವಿಧಿಸಲಾಗುತ್ತೆ ಅನ್ನೋದೊಂದು ಕೇಳ್ಪಟ್ಟಿದ್ದೀನಿ ನಾನು, ಬಟ್ ಖಚಿತವಾಗಿಯೂ ಗೊತ್ತಿಲ್ಲ. ಬಟ್ ಇನ್ನೊಂದು, ನಾನು ಒಂದು ಮೊಬೈಲ್ ಸ್ಕ್ರೀನ್ಶಾಟು ಸಹ ನೋಡಿದ್ದೆ. ನಿಮ್ಮ ಶಾಲೆಯಲ್ಲಿ ಮಗು ಏನಾದರೂ ಕನ್ನಡ ಮಾತಾಡಿದ್ರೆ ನಾಳೆಯಿಂದ ಮಗುನ ನೀವು ಶಾಲೆಗೆ ಕಳಿಸ್ಬೇಡಿ ಅಂತ ಹೇಳಿ ಯಾವುದೋ ಒಂದು ಸ್ಕ್ರೀನ್ಶಾಟು, ಮೊಬೈಲ್ ಸ್ಕ್ರೀನ್ಶಾಟನ್ನು ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೆ. ಬಟ್ ಅದು ಸತ್ಯಾಸತ್ಯತೆ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ, ಯಾಕಂದರೆ ಆ ಪ್ರಾರಂಭದಲ್ಲಿ ಮಕ್ಕಳು ಏನು ಮಾಡಬೇಕು ಅಂತಂದರೆ ಕರೆಕ್ಟ್ ಇಂಗ್ಲೀಷು ಬೇಕು, ನಮಗೆಲ್ಲ ಭಾಷೆಗಳು ಬೇಕು, ಬೇಡ ಅಂತ ಹೇಳಲ್ಲ. ಹಾಗಾದರೆ ನಾವು ಹುಟ್ಟಿದಂಥ ಆ ಪರಿಸರದ ಭಾಷೆ ಏನಿದೆಯಲ್ಲ, ನಾವು ಬೆಳೀತಕ್ಕಂಥ ಪರಿಸರದ ಭಾಷೆ, ಆ ಪರಿಸರದ ಭಾಷೆಯ ಪರಿಚಯವನ್ನೇ ನಾವು ಮಾಡಿಕೊಳ್ಳಿಲ್ಲ ಅಂತಂದರೆ ಬೇರೆ, ಅಂದರೆ ನಮಗೆ ಕನ್ನಡ, ನಾವು ಹುಟ್ಟಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ, ನಾವು ಕನ್ನಡವನ್ನೇ ಮಾತನಾಡ್ತಕ್ಕಂಥ ಜನಾಂಗದವರು, ನಾವೆಲ್ಲರೂ ಕನ್ನಡ ಮಾತಾಡ್ತಕ್ಕಂಥ ಜನಾಂಗದವರು. ನಮ್ಮ ನಿಜವಾದ ಭಾಷೆ ಬಂದು ಕನ್ನಡ. ಕನ್ನಡವನ್ನು ಉಳಿದು ಬೇರೆ ಯಾವುದೇ ಭಾಷೆಗಳು ನಮಗೆ ಅಪರಿಚಿತ ಭಾಷೆಗಳು, ಅಂದರೆ ನಮಗೆ ಪರಿಚಿತವಾಗ್ತಾ ಇರ್ತಕ್ಕಂಥದ್ದು ಇಂಗ್ಲೀಷ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ಆ ಪ್ರಾರಂಭದಲ್ಲೇ ಮಕ್ಕಳಲ್ಲೇ ನೀವು ಕನ್ನಡ ಮಾತಾಡಿದ್ರೆ ನಿನಗೆ ಫೈನ್ ಹಾಕ್ತೀನಿ ಅಂತ ಹೇಳಿ ಅವರಿಗೆ ಹೆದರಿಸಿದಾಗ ಏನಾಗುತ್ತೆ ಅಂತಂದರೆ, ಕನ್ನಡ ಮಾತಾಡೋದಕ್ಕೂ ಹೆದರ್ಕಂತ ಹೆದರ್ತಕ್ಕಂಥ ಆ ಆ ಒಂದು ಸನ್ನಿವೇಶ ಆ ಬೆಳೆಯುವ ಸಂದರ್ಭದಲ್ಲೇ ಮಗುಗೆ ಉಂಟಾಯಿತು ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಹೇಗೆ ತಾನೇ ಅದು ಕನ್ನಡವನ್ನು ಮಾತಾಡೋಕ್ಕೆ ಸಾಧ್ಯ? ಸ ಶಾಲೆಗಳಲ್ಲಿ ಶಿಕ್ಷಕರು ಬೇಕಾದರೆ ಅವ್ರು ಇಂಗ್ಲೀಷ್ ಮಾತಾಡ್ಬೋದು, ಹಿಂದಿ ಮಾತಾಡ್ಬೋದು, ಅವರು ತಮಿಳು ಮಾತಾಡ್ಬೋದು, ತೆಲುಗು ಏನು ಬೇಕಾದರೂ ಮಾತಾಡ್ಬೋದು. ಆದರೆ ಮಕ್ಕಳು ಕನ್ನಡ ಮಾತಾಡಿದ್ರೆ ಕೆಲವು, ಎಲ್ಲರೂ ಅಲ್ಲ ಅಂತಂತ ಕೇಳ್ಪಟ್ಟಿದ್ದೀವಿ, ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ಕಲಿಸಿ, ಇಂಗ್ಲೀಷು ಕಲಿಸಿ, ಏನೇ ಆದರೂ ನೀವು ಏನು ಬೇಕಾದರೂ ಪಾಠ ಕಲಿಸಿ, ಒಳ್ಳೇದು ಕಲೀಲಿ. ಬಟ್ ದಯಮಾಡಿ ಮಕ್ಕಳುಗಳಿಗೆ ಭಯವನ್ನು ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡೋದು ಬೇಡ. ಯಾಕಂದರೆ ಕನ್ನಡವೇ ಇಲ್ಲ ಅಂತಂದರೆ ನಮ್ಮ ಅಸ್ತಿತ್ವವೇ ಇರೋದಿಲ್ಲ, ನಾವು ಯಾರು ಅನ್ನೋದೇ ಗೊತ್ತಿರಲ್ಲ. ಯಾಕಂದರೆ ಇಂಡಿಯಾ ಅನ್ನೋದೇ ಒಂದು ಒಂದು ಒಕ್ಕೂಟ ವ್ಯವಸ್ಥೆ, ಕಾನ್ಸ್ಟಿಟ್ಯೂಷನ್ ಇದು. ಸೊ ಆ ಕಾನ್ಸ್ಟಿ ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ ಅಂದರೆ, ಕಲಂ ಒಂದು, ಇದು ಭಾಷೆಗಳ ಆಧಾರದಲ್ಲಿ ಆಗಿರ್ತಕ್ಕಂಥ ಒಂದು ಒಕ್ಕೂಟ ಇದು. ಯಾವುದೇ ಧರ್ಮ ಜಾತಿಗಳಿಂದ ಇಂಡಿಯಾ ಒಗ್ಗೂಡಿಲ್ಲ, ಭಾಷೆಗಳ ಆಧಾರದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ನಮ್ಮ ಕರ್ನಾಟಕಕ್ಕೆ ಕನ್ನಡವೇ ಮೊದಲು ಅಂತ ತನ್ನದನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲ ಭಾಷೆಗಳನ್ನ ಗೌರವಿಸೋಣ, ಕನ್ನಡವೇ ಮೊದಲು ಅಂತ ತನ್ನ. ಆಮೇಲೆ ಇನ್ನೊಂದು ಭಾಳ ಒಂದು ಸುಳ್ಳನ್ನು ಹೇಳ್ತಾ ಇದ್ದಾರೆ, ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿ. Please, Hindi there is no national language, national language ಅಲ್ಲ ಹಿಂದಿ, ಇದು ಗಮನದಲ್ಲಿರಲಿ, ಅದು ಎಲ್ಲೂ ಸಹ ಇಲ್ಲ. ಏಯ್ಟ್ ಶೆಡ್ಯೂಲ್ ಏಯ್ಟ್ ಏನು ಹೇಳುತ್ತೆ ಅಂದರೆ, ಇಪ್ಪತ್ತೆರಡು ಅಧಿಕೃತ ಭಾಷೆಗಳೇನಿದೆ ಆ ಇಪ್ಪತ್ತೆರಡು ಅಧಿಕೃತ ಭಾಷೆಗಳು ನಮ್ಮ ಭಾರತದ ಭಾಷೆಗಳೇ. ಹಾಗಾಗಿ ನಮ್ಮ ಕನ್ನಡಿಗರಿಗೆ ಕನ್ನಡವೇ ರಾಷ್ಟ್ರ ಭಾಷೆ ಅಂತ ಅನ್ನೋದು ಗಮನದಲ್ಲಿರಲಿ. ಮಕ್ಕಳುಗಳಿಗೆ ಒಳ್ಳೆ ಶಿಕ್ಷಣ ಕೊಡಿ, ನಗನಗ್ತಾ ಶಿಕ್ಷಣ ಕೊಡಿ. ನಮ್ಗೆ ಅವಾಗೆಲ್ಲ ಮೇಸ್ಟ್ ಮೇಷ್ಟ್ರು ಹೊಡಿಬೇಕಾದ್ರೆ ಕೈ ಇಷ್ಟೆಲ್ಲ ಕೈ ಕಾಲು ಎಲ್ಲ ಇದ್ದರು ಅವ್ರಿಗೆ ಹೊಡಿತಿದ್ದೆ ಕುಂಡಿಗೆ ನಮಗೆ, ಅಂದರೆ ಕರೆಂಟ್ ಹೊಡೆದಂಗೆ ಆಗ್ಬಾರ್ದು. ನಮ್ಗೆ ಈಗಲೂ ನೆನ್ಸ್ಕೋತೀವಿ, ನಿಮ್ಮನ್ನೆಲ್ಲ ನೋಡಿದಾಗ ನಮ್ಮ ಟೀಚರ್ಗಳು ನೆನಪಿಗೆ ಬರ್ತಾರೆ. ಅವತ್ತು ಅವರೆಲ್ಲ ಕಲಿಸಿದ್ದಕ್ಕೆ ನಾವೆಲ್ಲ ಇಲ್ಲಿಗೆ ಬಂದು ನಿಂತ್ಕೊಂಡು ಇಷ್ಟು ಸಾಧನೆ ಮಾಡೋಕ್ಕಾಗಿದ್ದು. ನಿಮ್ಮಂಥ ಯುವ ಶಿಕ್ಷಕರು ಎಲ್ಲ ಯಂಗ್ಸ್ಟರ್ಗಳಿದ್ದಾರೆ. ನಮ್ಮ ಕಾಲದಲ್ಲಿ ಎಲ್ಲ ಬರೀ ಏಜ್ ಆದವರೇ ಶಿಕ್ಷಕರು, ಈಗೆಲ್ಲ ಯಂಗ್ಸ್ಟರ್ಗಳು ತುಂಬ ಎಂಥ್ಯೂಸಿಯಾಸಮಿಂದ ನೀವೆಲ್ಲರೂ ಇದ್ದೀರಾ. ಒಳ್ಳೆ ಶಿಕ್ಷಣವನ್ನು ಕೊಡಿ, ಸಮಾಜವನ್ನು ಕಟ್ಟೋಣ, ನಾವೆಲ್ಲರೂ ಸೇರಿಕೊಂಡು ಇಡೀ ಭಾರತವನ್ನು ಕಟ್ಟೋಣ, ಕರ್ನಾಟಕವನ್ನು ಕಟ್ಟೋಣ ಅಂತ ಅಂತ ಹೇಳ್ತಾ anyelp ಗ್ರೂಪ್ನ ನಮ್ಮ ಜಾಕೀರ್ ಅವ್ರಿಗೆ ಹಾಗೂ ನಮ್ಮ ಪೂಜಾ ಅವ್ರಿಗೆ ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.